ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politiciansinindia.com ಮತ್ತು ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಯಶವಂತಪುರ ವಿಧಾನಸಭಾ ಮತಕ್ಷೇತ್ರದ Kaggalipura ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು ಮತ್ತೆ ಸರಿಸುಮಾರು ಒಂದು 32 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬಂದಿರುವಂತಹ ಈ ಭಾಗದ ಸಮಾಜ ಸೇವಕರು ಮತ್ತೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತೆ ಕೆಡಿಪಿ ಮೆಂಬರ್ ಕೂಡ ಆಗಿ ಅವರ ಒಂದು ಸೇವೆಯನ್ನು ಸಲ್ಲಿಸಿರುವಂತಹ ಸನ್ಮಾನ್ಯ ಶ್ರೀ ಟಿ ನಾಗರಾಜು ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ
ಸರ್ ನಾಗರಾಜ್ ಸರ್, ನಿಮ್ಮ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತೆ ರಾಜಕೀಯವಾಗಿ 32 ವರ್ಷದ ಸಮಾಜ ಸೇವೆಗಳಿದೆ. ಈ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ತಾವು ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅಂತ ಜನನು ಕೂಡ ಒಂದು ಅಭಿಪ್ರಾಯ ಹೇಳಿದ್ದಾರೆ. ಆದರೆ ನಾನು ಪ್ರಾರಂಭದಿಂದ ಬರ್ತೀನಿ, ನಿಮ್ಮ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು? ತಾವು ರೈತಾಪಿ ಜೀವನದಿಂದ ಈ ಒಂದು ರಾಜಕೀಯ ವ್ಯವಸ್ಥೆಗೆ ಯಾಕೆ ಪಾದಾರ್ಪಣೆ ಮಾಡಿದ್ರಿ ಸರ್?
ಸರ್, ನಾವು ರೈತರೇ.
ಹ್ಮ್
ರೈತರ ಕೆಲಸದಲ್ಲಿದ್ದಾಗ ಹೀಗೆ ಒಂದು ರಾಜಕೀಯ ಅಂತ ಅಂದ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ನಮ್ಮ ಎಸ್ ರಮೇಶ್ ಅವರು ರಾಜಕೀಯಕ್ಕೆ ಕರೆದು ನಮ್ಮನ್ನು ರಾಜಕೀಯದಲ್ಲಿ
ಹ್ಮ್ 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 ಅವರು ಮಾಜಿ ಶಾಸಕರಾಗಿದ್ರು.
ಮಾಜಿ ಶಾಸಕ.
ಹ್ಮ್ ಹ್ಮ್ ಹ್ಮ್. ಈಗ ರಾಜಕೀಯ ಗುರುಗಳು ಅಂತ ಅಂದ್ರೆ ರಮೇಶ್ ಅವರೇನಾ?
ಯಾವುದು ಸರ್, ಎಸ್ ರಮೇಶ್ ಅವರು.
ಸರ್, ಈ ಒಂದು ರಾಜಕೀಯ ವ್ಯವಸ್ಥೆಗೆ ಬಂದ್ರಲ್ಲ, ಏನ್ ಉದ್ದೇಶ ಇಟ್ಕೊಂಡ್ ಬಂದಿದ್ರಿ ಸರ್? ಏನಾದ್ರೂ ಚೇಂಜಸ್, ಬದಲಾವಣೆ ತರಬೇಕು ಅಂತ ಏನಾದ್ರೂ ಆಲೋಚನೆ ಇಟ್ಕೊಂಡ್ ಬಂದಿದ್ರಾ? ಏನಾದ್ರೂ ಇಲ್ಲ ಹೋರಾಟದಿಂದ ಏನಾದ್ರೂ ಬಂದಿದ್ರ ಸರ್ ಈ ಒಂದು ರಾಜಕೀಯಕ್ಕೆ?
ಸರ್, ನಾವು ಜನಸೇವೆ ಮಾಡಬೇಕು. ಮೊದಲೆಲ್ಲ ಇಲ್ಲೆಲ್ಲ ಊರುಗಳಲ್ಲಿ ಒಂದು ಲೈಟ್ ಇರಲಿಲ್ಲ, ಏನೂ ಇರಲಿಲ್ಲ
ಹ್ಮ್ ಹ್ಮ್
ಊರುಗಳಿಗೆಲ್ಲನೂ. ಅವಾಗ ಲೈಟ್, ಈ ಬೀದಿ ಲೈಟ್ಗಳು ಇರಲಿಲ್ಲ ಬಿಡಿ.
ಹ್ಮ್ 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 ಹ್ಮ್
ಅವಾಗೆಲ್ಲ ಲೈಟ್ ಕಂಬಗಳು ಹಾಕಿಸ್ತು.
ಹ್ಮ್ ಹ್ಮ್
ಅವಾಗಲಿಂದ ಜನಸೇವೆ ಮಾಡಿಕೊಂಡು ಜನ ನಮ್ಮನ್ನು ಪ್ರೀತಿ ವಿಶ್ವಾಸನ ಕಂಡು ಬರ್ತಾ ಇದ್ದಾರೆ.
ಈಗ ನಿಮ್ಮ ಮನೆತನದಲ್ಲೇ 4 ಜನ ಸದಸ್ಯರಾಗಿದ್ದಾರೆ.
ಹೌದೌದು ಸರ್,
ನೀವು ಆಗಿದ್ದೀರಾ ಈಗ ಹಾಲಿ, ನಿಮ್ಮ ಮನೆಯವರು ಮಾಜಿ ಮೆಂಬರ್ ಆಗಿದ್ರು, ಮತ್ತೆ ಅಣ್ಣವ್ರ ಮಗ ಕೂಡ ಆಗಿದ್ರು, ಮತ್ತೆ ನಿಮ್ಮ ಸೊಸೆಯವರು.
ಹೌದು. ಅಣ್ಣವ್ರ ಮಗ ಕೂಡ ಸೊಸೆಯವರು.
ಈ ಒಂದು 4 ಅವಧಿಯಲ್ಲಿ ನಿಮ್ಮ ಒಂದು ಕ್ಷೇತ್ರಕ್ಕೆ ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ಎಲ್ಲ ಒತ್ತು ಕೊಟ್ಟು ಅಭಿವೃದ್ಧಿ ಕೆಲಸ ಎಲ್ಲ ಏನಾಗಿದೆ ಸರ್?
ಹ್ಞೂ ಅಭಿವೃದ್ಧಿ ಕೆಲಸ ಎಲ್ಲ ಮಾಡಿದ್ದೀವಿ ಸರ್. ರೋಡೆಲ್ಲ ಕಾಂಕ್ರೀಟ್ ಹಾಕ್ಸಿದ್ದೀವಿ, ಮೋರಿಗಳು ಇರಲಿಲ್ಲ, ಎಲ್ಲ ಮೋರಿಗಳು ಮಾಡಿಸಿದ್ದೀವಿ, ಕೆಲಸ ಎಲ್ಲ ಮಾಡಿಸಿದ್ದೀವಿ ಸರ್.
ಈಗ ಮೂಲಭೂತ ಸೌಕರ್ಯದಲ್ಲಿ ಜನ ಕೇಳುವಂಥದ್ದೇ ಫಸ್ಟ್ ಕುಡಿಯೋ ನೀರು. ಕುಡಿಯೋ ನೀರು ಸಮಸ್ಯೆ ಏನಾದರೂ ಇದೆಯಾ ಅಥವಾ ಸಂಪೂರ್ಣವಾಗಿ ಎಲ್ರಿಗೂ ಸಿಗ್ತಾ ಇದೆಯಾ?
ಹೌದೌದು, ಸಿಗ್ತಾ ಇದೆ ಸರ್. ಅದು ಸ್ವಲ್ಪ ಮೊದಲಿಗೆ ಸ್ವಲ್ಪ ತೊಂದರೆ ಇತ್ತು, ಇವಾಗ ಏನು ತೊಂದರೆ ಇಲ್ಲ. ನೀರಿನ ವ್ಯವಸ್ಥೆ ಎಲ್ಲ ಕ್ಲೀನಾಗಿ ಮಾಡಿಸಿದ್ವಿ.
ಈಗ ಜಲ್ ಜೀವನ್ ಮಿಷನ್ ಅಂತ ಯೋಜನೆ ಬಂದ ಮೇಲೇನಾ ಇರೋದು ವ್ಯವಸ್ಥೆ? ಇದಕ್ಕಿಂತ ಮೊದಲು ಚೆನ್ನಾಗಿತ್ತಾ?
ಅದು ಚೆನ್ನಾಗಿದೆ ಸರ್. ಇನ್ನು ಜಲ್ ಜೀವನ್ ಏನು ಇನ್ನೂ ಕನೆಕ್ಷನ್ ಕೊಟ್ಟಿಲ್ಲ, ಏನಿಲ್ಲ. ಏನು ಮಾಡಿದ್ರು ಜಲ್ ಜೀವನ್ ಏನು ಮಾಡಿಲ್ಲ ಸರ್. ನಾನು ಅದು ಬೇಡ ಅಂತಲೇ ಹೇಳಿದ್ದೆ
ಆದ್ರೆ ಇದು ಕೇಂದ್ರ ಸರ್ಕಾರದ ಅದು ಯೋಜನೆ, ಎಲ್ಲ ಕಡೆನೂ ಬರಲೇಬೇಕು ಅಂತ ಇದೆ.
ಯೋಜನೆ. ಹೌದು,
ಈಗ ಜಲ್ ಜೀವನ್ ಮಿಷನ್ ಏನು ಕೆಲಸ ಆಗಿಲ್ಲ, ಇದಕ್ಕೆ ಕಾರಣ ಏನಾಗಿ ಹೇಳ್ಬೋದು ಸರ್ ನೀವು?
ಆಗಿಲ್ಲ ಸರ್, ಆಗಿಲ್ಲ ಕೆಲಸ. ಕಾರಣ ಏನು ಅನ್ನೋದು ನಮಗೆ ಗೊತ್ತಿಲ್ಲ. ಅದು ನಾನು ಅದಕ್ಕೆ ತಲೆನೇ ಹಾಕಿಲ್ಲ, ಬೇಡ ಅಂತಲೇ ಹೇಳಿದೆ. ನಾವು ಬೇಡ ಅನ್ನೋಕ್ಕೆ ನೀವು ಇದಕ್ಕೆ ಪವರ್ ಇಲ್ಲ ನಿಮ್ಮ ಪಂಚಾಯತಿಗೆ, ಮಾಡಲೇಬೇಕು, ಇನ್ನೇನು ಬೇಡ ಅನ್ನೋಕ್ಕಾಗಲ್ವಲ್ಲ, ಮಾಡ್ಕೊಂಡು ಹೋಗಿ ಅಂದ. ಏನು ಜಲ್ ಜೀವನ್ ಕೆಲಸ ಅಂತೂ ಇನ್ನು ಏನು ಅಂತ ಮಾಡಿಲ್ಲ
ಸರ್, ನಿಮ್ಮ ಒಂದು ಕ್ಷೇತ್ರ ಸಂಪೂರ್ಣ ಬೆಳವಣಿಗೆ ಮತ್ತೆ ಅಭಿವೃದ್ಧಿ ಕಾಣ್ಬೇಕಂದ್ರೆ ಒಂದು ಕ್ಷೇತ್ರದಲ್ಲಿ ಆ ಕ್ಷೇತ್ರದ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ ಸರ್. ನೀವು ನಿಮ್ಮ ಕ್ಷೇತ್ರದಲ್ಲಿ ಬರುವಂತ ಶಾಲೆ ಮತ್ತೆ ಅಂಗನವಾಡಿಗೆ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾಮಗಾರಿ ಮಾಡಿಸಿ ಯಾವ ರೀತಿ ಅಭಿವೃದ್ಧಿ ಕಡೆ ಗಮನ ಹರಿಸಿದ್ದೀರಾ ಸರ್?
ಸರ್. ಎಲ್ಲ ಸ್ಕೂಲ್ಗಳು ಇರಲಿಲ್ಲ ಊರಿನಲ್ಲಿ, ಸ್ಕೂಲ್ಗಳು ಕಟ್ಟಿಸಿದ್ದೀವಿ.
ಹ್ಮ್ ಹ್ಮ್
ಆಮೇಲೆ ನಮ್ಮದೇ ಆದಂಥ ಜಾಗನೂ ಬಿಟ್ಕೊಟ್ಟು ಸ್ಕೂಲ್ ಕಟ್ಟಿದ್ದೀವಿ.
ಹ್ಮ್ ಹ್ಮ್
ಅಂಗನವಾಡಿ ಸ್ಕೂಲು ನಮ್ಮದೇ ಜಾಗ, ಆಟದ ಮೈದಾನಕ್ಕೂ ನಮ್ಮದೇ ಜಾಗ ಇದೆ, ಎಲ್ಲ ಮಾಡಿಸಿದ್ದೀವಿ, ಏನು ತೊಂದರೆ ಇಲ್ಲ.
ಹ್ಮ್ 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 ಹ್ಮ್. ಶಾಲೆ ಕಟ್ಟಕ್ಕೆ ಕೂಡ ನಿಮ್ಮ ಒಂದು ಜಾಗನೇ ಕೊಟ್ಟು ಬಿಟ್ಕೊಟ್ಟಿದ್ದೀರಾ.
ಹೌದೌದು ಸರ್, ನಮ್ಮದೇ ಒಂದು ಜಾಗ ಬಿಟ್ಟು
ಈಗ ಮೆಂಬರ್ ಆದ್ಮೇಲೆ ಶಾಲಾ ಮತ್ತೆ ಶಿಕ್ಷಣ ಕಡೆ ಯಾವ ರೀತಿ ಗಮನ ಹರಿಸ್ತಾ ಇದ್ದೀರಾ ಸರ್?
ಕಳಿಸ್ತಾ ಇದ್ದೀವಿ ಸರ್. ಏನಿಲ್ಲ, ಸರ್ಕಾರದಿಂದ ಏನು ಸೌಲಭ್ಯ ಬರುತ್ತೆ ನೋಡಿ ಮಕ್ಕಳಿಗೆ, ಮೊಟ್ಟೆ ತಾವಳಿಂದ, ಊಟದ ತಾವಳಿಂದ ಎಲ್ಲನೂ ನಾವು ನಿಂತು ಓಡಾಡಿ ಎಲ್ಲ ಮಾಡಿಸ್ಕೊಡ್ತೀವಿ
ಹ್ಮ್ ಹ್ಮ್. ಸರ್, ಮತ್ತೆ ಸ್ವಚ್ಛತೆ ವಿಚಾರ ಬಂದಾಗ ಇದು ಬೆಂಗಳೂರು ನಗರದಾದ್ಯಂತ ಒಂದು ಮೇಜರ್ ಸಮಸ್ಯೆ ಅಂದ್ರೆ ಕಸ ಡಂಪ್ ಮಾಡೋದು. ಬಹಳಷ್ಟು ಬೇರೆ ಬೇರೆ ಕಡೆಯಿಂದ ಬಂದ್ಬಿಟ್ಟು ಈಗ ಬೆಂಗಳೂರು ಬಹಳಷ್ಟು ಬೆಳೀತಾ ಇದೆ. ಕಸದ ಸಮಸ್ಯೆಗಳು ನಿಮ್ಮ ಪಂಚಾಯತಿ ಮತ್ತೆ ನಿಮ್ಮ ವಾರ್ಡ್ ಅಲ್ಲಿ ಯಾವ ರೀತಿ ಎದುರಿಸ್ತಾ ಇದ್ದೀರಾ ಸರ್ ನೀವು?
ಇಲ್ಲ ಸರ್. ಎಲ್ಲ ವಾರ್ಡ್ಗೂ ನಾವು ಕಸಿನ ಗಾಡಿ ಕಳಿಸ್ತೀವಿ, ಕಸ ತುಂಬಿಕೊಂಡು ಮನೆ ಮನೆ ತಗೊ ಬಂದು ಕಸ ಹಾಕ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಡೈಲಿ ಬಂದು ಇದೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಸರ್, ಈ ಒಂದು ಅವಧಿಯಲ್ಲಿ ನಿಮ್ಮ ಒಂದು ಮುಖ್ಯವಾಗಿ ಏನೆಲ್ಲ ಆಲೋಚನೆ ಇಟ್ಕೊಂಡು ಬಂದು ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮುಖ್ಯವಾಗಿದೆ ಸರ್ ನಿಮ್ಮ ಒಂದು ಈ ಅವಧಿಯಲ್ಲಿ?
ಆಗಿದೆ ಸರ್, ಎಲ್ಲ ಕೆಲಸ ಕಾರ್ಯಗಳು ಆಗಿದೆ, ಯಾವುದು ಏನು ಬ್ಯಾಲೆನ್ಸ್ ಇಲ್ಲ.
ಹ್ಮ್ ಹ್ಮ್
ಇವಾಗ ಒಂದು ಊರಲ್ಲಿ ಸ್ಯಾನಿಟ್ರಿ ಇರಲಿಲ್ಲ, ಆ ಸ್ಯಾನಿಟ್ರಿಗೂ ಎಲ್ಲ ಮಾಡಿಸಿದ್ದೀವಿ.
ಹ್ಮ್ ಹ್ಮ್
ಈ ನಾಳೆ ಸೋಮವಾರದಿಂದ ಕೆಲಸನೂ ಹಿಡೀತಾರೆ ಸರ್.
ಈಗ ಸ್ಟಾರ್ಟ್ ಆಗುತ್ತೆ?
ಹ್ಞೂ, ಸ್ಟಾರ್ಟ್ ಆಗುತ್ತೆ.
ಸರ್, ಇನ್ನು ಉಳಿದಿರುವಂತ ಅವಧಿಯಲ್ಲಿ ಮುಂದೆ ಆಲೋಚನೆ ಅಭಿವೃದ್ಧಿ ಪರ ಏನ್ ಇಟ್ಕೊಂಡಿದ್ದೀರಾ? ಇನ್ನು ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಗೆ, ನಿಮ್ಮ ಒಂದು ಉತ್ತರಿ ಗ್ರಾಮಕ್ಕೆ ಇನ್ನು ಏನೆಲ್ಲ ಮುಖ್ಯವಾಗಿ ಕೆಲಸ ಕಾರ್ಯಗಳು ಬೇಕಾಗಿದೆ ಸರ್?
ಇನ್ನು ಕೆಲಸ ಕಾರ್ಯಗಳು ಅಲ್ಲೊಂದು ರಾಜ ಕಾಲುವೆ ಅಂತ ಇದೆ, ಅದೊಂದು ದೊಡ್ಡ ಮೋರಿ ಮಾಡಿಸ್ಬೇಕು. ಅದನ್ನು ಮಾಡ್ಸಕ್ಕೆ ನಾವು ಈಗಾಗಲೇ ನಮ್ಮ ಶಾಸಕರು ಗಮನಕ್ಕೆ ತಂದಿದ್ದೀವಿ. ಆಯಿತು ಮಾಡಿಸೋಣ ಅಂತಲೂ ಹೇಳಿದ್ದಾರೆ. ಎಲ್ಲ ಮಾಡಿಸ್ತೀವಿ, ಯಾವುದು ಬ್ಯಾಲೆನ್ಸ್ ಉಳಿಸ್ಕೊಳ್ದಿರ ಕೆಲಸ ಮಾಡಿಸ್ತೀವಿ.
ನಿಮ್ಮ ಒಂದು ಕ್ಷೇತ್ರದ ಹಾಲಿ ಶಾಸಕರು ಎಸ್ ಟಿ ಸೋಮಶೇಖರ್ ಗೌಡ್ರು ನಿಮ್ಮ ಒಂದು ಊರಿಗೆ ಯಾವ ರೀತಿ ಅಭಿವೃದ್ಧಿ ಮಾಡಕ್ಕೆ ಸಹಕಾರ ಸಪೋರ್ಟ್ ಎಲ್ಲ ಯಾವ ರೀತಿ ಕೊಡ್ತಾ ಇದ್ದಾರೆ?
ಕೊಡ್ತಾ ಇದ್ದಾರೆ ಸರ್, ಎಲ್ಲ ಸಹಕಾರ ಕೊಡ್ತಾರೆ, ಏನು ತೊಂದರೆ ಇಲ್ಲ. ನಾವು ಹೋಗಿ ಮನೆ ಹತ್ರ ಇಂಥ ಕೆಲಸ ಆಗಬೇಕು ಸರ್ ಅಂದರೆ ಆಯ್ತು ನಾವು ಮಾಡಿಸ್ಕೊಡ್ತೀವಿ ಅಂತ ಮಾಡಿಸ್ಕೊಡ್ತೀವಿ.
ಮುಂದೆ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರಲಿದೆ. ಮತ್ತೆ ನಿಮ್ಮ ಒಂದು ಕ್ಷೇತ್ರ BBMP ಇಲ್ಲ ನಗರಸಭೆ, ಪುರಸಭೆಗೂ ಕೂಡ ತಗೊಂಡು ಹೋಗುವಂಥದ್ದು ವಿಚಾರ ಕೂಡ ನಡೀತಾ ಇದೆ. ನಿಮ್ಮ ಪ್ರಕಾರ, ನಿಮ್ಮ ವೈಯಕ್ತಿಕ ಅಭಿಪ್ರಾಯ, ನಿಮಗೆ ಪಂಚಾಯತಿ ಲೆವೆಲ್ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಇದ್ರೆ ಬೆಸ್ಟಾ, ಇಲ್ಲ ಪುರಸಭೆನೋ ನಗರಸಭೆನೋ ಇಲ್ಲ BBMP ಆದ್ರೆ ಬೆಸ್ಟಾ ಸರ್ ನಿಮ್ಮ ಪ್ರಕಾರ?
ಏನು ಇರೋದ್ರಲ್ಲಿ ಪರವಾಗಿಲ್ಲ ಸರ್, ಗ್ರಾಮ ಪಂಚಾಯತಿ ಮೇಲೇನು ಅಂತ ಏನಿಲ್ಲ, ಏನು ತೊಂದರೆ ಇಲ್ದಂಗೆ ಕೆಲಸ ಕಾರ್ಯಗಳೆಲ್ಲ ನಡೀತಾ ಇದೆ. ನಾ ಸರ್ಕಾರ ಏನಾದರೂ ಪುರಸಭೆ BBMP ಮಾಡಬೇಕು ಅಂದ್ರೆ ನಾವೇನು ಅಡ್ಡಿ ಮಾಡೋಕ್ಕಾಗಲ್ಲ.
ಇಲ್ಲ, ನಿಮ್ಮ ಒಂದು ವೈಯಕ್ತಿಕ ಅಭಿಪ್ರಾಯ ಕೇಳಿದಾಗ ನಿಮಗೆ ಬೆಸ್ಟ್ ಯಾವ್ದು ಅನ್ಸತ್ತೆ? ಜನರ ಪರ ಏನಾದ್ರೂ ಕೆಲಸ ಮಾಡಕ್ಕಿರ್ಬೋದು, ಜನರ ಒಂದು ಹಿತ ದೃಷ್ಟಿಯಿಂದ ನೋಡಿದಾಗ ನಿಮಗೆ ಏನ್ ಅನ್ಸುತ್ತೆ ಬೆಸ್ಟ್?
ನಮಗೆ ಬೆಸ್ಟ್ ಗ್ರಾಮ ಪಂಚಾಯತಿನೇ ಇದ್ರೆ ಬೆಸ್ಟ್
ಸರ್. ಈಗ ಮುಂದಿನ ಒಂದು ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಜನರ ಹತ್ರ ಒಂದು ನಾವು ಸಮೀಕ್ಷೆ ಮಾಡಿದಾಗ ಜನನೇ ಕೂಡ ಹೇಳ್ತಿದ್ದಾರೆ, ಮುಂದಿನ ಒಂದು ತಾಲೂಕ್ ಪಂಚಾಯತಿ ಚುನಾವಣೆಗೆ ನಮಗೆ ಟಿ ನಾಗರಾಜ್ ಅವರು ನಿಂತ್ಕೊಂಡ್ರೆ ಬೆಸ್ಟ್ ಅಂತ ಹೇಳ್ತಿದ್ದಾರೆ. ಈಗ ಏನಾದರೂ ಸಪೋಸ್ ಪಕ್ಷ ನಿಮಗೆ ನಿರ್ಧಾರ ಮಾಡಿ ಒಂದು ಟಿಕೆಟ್ ಆಕಾಂಕ್ಷಿ ಇದ್ದೀರಾ, ಅಭ್ಯರ್ಥಿಯನ್ನ ಮಾಡಕ್ಕೆ ಕೊಟ್ರೆ ನಿಮ್ಮ ನಡೆ ಯಾವ ರೀತಿ ಇರುತ್ತೆ
ಸರ್? ನಮ್ಮ ವರಿಷ್ಠರೆಲ್ಲನೂ ಒಪ್ಕೊಂಡು ನಮಗೆ ಟಿಕೆಟ್ ಕೊಟ್ಟರೆ ನಾನು ನಿಲ್ಲಕ್ಕೆ ರೆಡಿ ಇದ್ದೀನಿ.
ಈಗ ಸಪೋಸ್ ಬೇರೆಯವ್ರಿಗೆ ಯಾರಿಗಾದ್ರೂ ಅವಕಾಶ ಮಾಡ್ಕೊಡ್ತೀವಿ, ನಿಮಗ್ ಬೇಡ ಅಂತ ಅಂದ್ರೆ?
ನಾವು ಹೋದ ಸತಿನೇ ಆಕಾಂಕ್ಷಿ ಇದ್ವಲ್ಲ ಸರ್, ಈ ಸತಿ ಮಾಡಲೇಬೇಕಲ್ಲ ಅವರು.
ಅಂದ್ರೆ ಈ ಭಾಗದಲ್ಲಿ ಜನರು ಕೂಡ ನಿಮ್ ಜೊತೆ ಇದ್ದಾರೆ, ಜನರ ಒಂದು ಕಾಳಜಿ ಮತ್ತೆ ನಿಮ್ಮ ಕಡೆ ಈಗ ವೋಟ್ಸ್ ಅಂತ ಇದೆ, ನಿಮಗೆ ಕೊಟ್ರೆ ಅದು ಒಂದು ನಿಮ್ಮ ಪಕ್ಷ ಮತ್ತೆ ಪಕ್ಷದ ಮುಖಂಡರು ಒಂದು ಗಣನೆಗೆ ತಗೋಬೇಕು ಅಂತ ಮಾತು.
ಹೌದು ಸರ್, ಕೊಡ್ತಾರೆ. ಈ ಸತಿ ನಾವು ನಿಲ್ತೀವಿ ಸರ್.
ಸರ್, ಸಪೋಸ್ ತಾಲೂಕ್ ಪಂಚಾಯತಿ ಟಿಕೆಟ್ ಸಿಗತ್ತೆ ಅಂದ್ರೆ ಗೆಲ್ಲುವಂತದ್ದು ವಿಚಾರ ಸರ್, ಗೆದ್ದೇ ಗೆಲ್ತೀರಾ ಸರ್ ಈ ಭಾಗದಲ್ಲಿ?
ಗೆದ್ದೇ ಗೆಲ್ತೀವಿ.
ಸರ್, ಮುಂದಿನ ಒಂದು ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಏನಾದರೂ ಟಿಕೆಟು ಆ ರೀತಿ ಬರೀ ತಾಲೂಕ್ ಪಂಚಾಯತಿಗೆ ಮಾತ್ರ ಆಕಾಂಕ್ಷೆ ಇರೋದಾ ಮತ್ತು ಜಿಲ್ಲಾ ಪಂಚಾಯತಿಗೂ ಕೂಡ ಆಕಾಂಕ್ಷೆ ಏನಾದರೂ ಇದ್ದೀರಾ?
ಜಿಲ್ಲಾ ಪಂಚಾಯತಿಗೂ ಇದ್ದೀವಿ, ತಾಲೂಕು ಇದ್ದೀವಿ, ಎಲ್ಲರಲ್ಲಿ ಯಾವುದನ್ನು ಕೊಟ್ಟರು ರೆಡಿ ಇದ್ದೀವಿ ಸರ್.
32 ವರ್ಷದಿಂದ ತಾವು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ, ಈ ಉತ್ತರಿ ಭಾಗದ ಮುಖಂಡರಾಗಿ, Kaggalipura ಕ್ಷೇತ್ರದಲ್ಲೇ ಚಿರಪರಿಚಿತರಾಗಿ ಸೇವೆಯನ್ನು ಮಾಡ್ತಾ ಇದ್ದೀರಾ. ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ಯಾವ ರೀತಿ ಒತ್ತು ಕೊಡ್ತಾ ಇದ್ದೀರಾ ಮತ್ತೆ ಕಾಂಗ್ರೆಸ್ ಪಕ್ಷದ ಕೆಲಸ, ಅಭಿವೃದ್ಧಿ ಕೆಲಸ ಕಾರ್ಯಗಳ ಬಗ್ಗೆ ಯಾವ ರೀತಿ ನೆನಪು ಮಾಡಕ್ ಇಷ್ಟಪಡ್ತೀರಾ ಸರ್ ಈ ಒಂದು ಸಂದರ್ಭದಲ್ಲಿ?
ಸರ್, ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಏನು ಕೆಲಸ ಆಗಬೇಕಾದ್ರೂ ಕೆಲಸ ಮಾಡಿಕೊಡ್ತೀವಿ, ಮಾಡಿದ್ದೀನಿ ಸರ್.
ಈಗ ಪಕ್ಷ ಸಂಘಟನೆ ಅಂದ್ರೆ ಯುವಕರು ಬಹಳಷ್ಟು ಜನ ಬರ್ತಾ ಇದ್ದಾರೆ, ಅವರಿಗೆಲ್ಲ ಯಾವ ರೀತಿ ಪಕ್ಷಕ್ಕೆ ಕರ್ಕೊಳ್ಳೋದೆಲ್ಲ ಕಾರ್ಯ ಎಲ್ಲ ನಡೀತಾ ಇದೆಯಾ?
ಹೌದು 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 ಸರ್, ನಡೀತದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಕೆಲವೊಂದು ಯುವಕರೆಲ್ಲ ಬರ್ತೀವಿ, ನಿಮ್ಮ ಜೊತೇಲಿ ಇರ್ತೀವಿ, ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತೀವಿ ಅಂತ ಬರುವಂಥ ಜನಗಳು ಸುಮಾರು ಜನ ಇದ್ದಾರೆ, ಬರ್ತಾ ಇದ್ದಾರೆ ಸರ್.
ಹ್ಮ್ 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 ಅವರಿಗೆಲ್ಲ ಇದು ಮಾಡಿ ಸೇರಿಸ್ತಾ ಇದ್ದಾರೆ.
ಹೌದು ಸರ್.
ನಿಮ್ಮ ಒಂದು 32 ವರ್ಷದ ಅನುಭವದ ಪ್ರಕಾರ ನೀವು ಯುವಕರಿಗೆ ಏನ್ ಸಂದೇಶ ಕೊಡಕ್ ಇಷ್ಟಪಡ್ತೀರಾ? ರಾಜಕೀಯಕ್ಕೆ ಬಂದು ಯಾವ ರೀತಿ ಅವರು ಅಭಿವೃದ್ಧಿ ಕೆಲಸ ಮಾಡ್ಬೇಕು ಅಂತ ಅವ್ರಿಗೆ ಏನು ಟಿಪ್ಸ್ ಎಲ್ಲ ಕೊಡಕ್ ಇಷ್ಟಪಡ್ತೀರಾ?
ಸರ್, ಅವ್ರಿಗೆ ಒಂದು ಕಷ್ಟ ಇರುತ್ತೆ,
ಹ್ಮ್
ನಮಗೆ ಈ ಥರ ಕಷ್ಟ ಇದೆ ಅಂತ ಅವ್ರಿಗೆಲ್ಲ ನಾನು ಏನು ಸೇವೆ ಮಾಡಬೇಕು ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಸರ್, ಕೊನೆಯದಾಗಿ ಕೆಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮ ಮನೆತನಕ್ಕೂ 4 ಬಾರಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಚುನಾಯಿತ ಸದಸ್ಯರಾಗಿ, ಈ ಬಾರಿ ನಿಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ನಿಮ್ಮ ಒಂದು ಜನರಿಗೆ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತಾರೆ ಸರ್?
ನನಗೂ ನನ್ನ ಕುಟುಂಬದವರಿಗೂ ನಮ್ಮ ಊರಿನ ಜನಗಳಿಗೂ ಒಂದು ಕೃತಜ್ಞತೆಗಳು.
ಹ್ಮ್ ಹ್ಮ್ ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ ಸರ್.
ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಯಶವಂತಪುರ ವಿಧಾನಸಭಾ ಮತಕ್ಷೇತ್ರದ Kaggalipura ಗ್ರಾಮ ಪಂಚಾಯಿತಿ ಸದಸ್ಯರಾಗಿ, ಈ ಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿ 32 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬಂದಿರುವಂತಹ ಸನ್ಮಾನ್ಯ ಶ್ರೀ ಟಿ ನಾಗರಾಜು ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ವೀಕ್ಷಕರೇ, ಇಂತಹ ರಾಜಕಾರಣಿಯರು ಅವರ ಒಂದು ವೈಯಕ್ತಿಕ ಜೀವನವನ್ನು ಸಹ ಮರೆತು ರಾಜಕೀಯಕ್ಕೆ ಬಂದು ನಿಮ್ಮ ಸಮಾಜ ಸೇವೆಗಳನ್ನು ಮಾಡ್ತಿರ್ತಾರೆ ವೀಕ್ಷಕರೇ. ಅಂಥವರನ್ನ ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೀವಿ. ನೆಕ್ಸ್ಟ್ ಒಂದು ಚುನಾವಣೆ ಬಂದಾಗ ಇಂಥವರನ್ನು ಗುರುತಿಸಿ ತಾವು ಆಯ್ಕೆ ಮಾಡಬೇಕಾಗತ್ತೆ ವೀಕ್ಷಕರೇ. ಯಾಕಂದ್ರೆ ಬಹಳಷ್ಟು ಆಲೋಚನೆಗಳು ಇಟ್ಕೊಂಡು ಈ ವಯಸ್ಸಲ್ಲೂ ಕೂಡ ಅವರು ನಿಮ್ಮ ಬಗ್ಗೆ ಕಾಳಜಿ ಇಟ್ಕೊಂತ ನಿಮ್ಮ ಕಡೆ ಬಂದು ನಿಮಗೆ ಇವತ್ತು ಕೂಡ ಸರ್ವಿಸ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಅವರು ಮುಂದಿನ ಒಂದು ಚುನಾವಣೆಗಳಲ್ಲಿ ಎದುರಿಸುವಂಥ ಸಂದರ್ಭದಲ್ಲಿ ಅವರ ಒಂದು ಸೇವೆನ ಗಮನಿಸಿ, ಗುರುತಿಸಿ ನೀವು ಇಂಥವರಿಗೆ ಆಯ್ಕೆ ಮಾಡಿ ಅನ್ನತಕ್ಕಂಥದ್ದು ನಾವು ಕೂಡ ಒಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.